ವಿಜಯಪುರದಲ್ಲಿ ನಾಲ್ಕನೇ ದಿನಕ್ಕೂ ಅನಿರ್ದಿಷ್ಟ ಧರಣಿ ಮುಂದುವರಿಕೆ. ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಆರಂಭವಾದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಶನಿವಾರ ನಾಲ್ಕನೇ ದಿನಕ್ಕೂ ಮುಂದುವರೆದಿದೆ. ದಲಿತ ಮುಖಂಡ ಅಶೋಕ್ ಛಲವಾದಿ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ನ್ಯಾಯ ಸಿಗುವವರೆಗೆ ನಾವು ನಿಮ್ಮ ಜೊತೆ ಇರ್ತೇವೆ ಎಂದರು. ಮಾಜಿ ಶಾಸಕ ಶರಣಪ್ಪ ಸುಣಗಾರ ಮಾತನಾಡಿ, ಅಧಿಕಾರ ಶಾಶ್ವತವಲ್ಲ, ಅದನ್ನ ದುರುಪಯೋಗ ಮಾಡಿ ಬಡವರ ಆಶ್ರಯ ಕಸಿದುಕೊಳ್ಳುವುದು ತಪ್ಪು ಎಂದು ಖಂಡಿಸಿದರು. ಧರಣಿಗೆ ಹಲವಾರು ಸಂಘಟನೆಗಳ ಮುಖಂಡರು ಬೆಂಬಲವನ್ನು ವ್ಯಕ್ತಪಡಿಸಿದ್ದು, ಅಶೋಕ್ ಗೌಡ ಪಾಟೀಲ್, ಪ್ರಕಾಶ್ ಗುಡಿಮನಿ, ಪರಶುರಾಮ್ ದಿಂಡವಾರ, ನಜೀರ್ ಬಿಳಗಿ, ಶಾಂತಗೌಡ ಪಾಟೀಲ್, ಮಲ್ಲು ತಳವಾರ್ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಆಗಲಿ, ಅಧಿಕಾರದ ಮೋಹ ಜನ ಅಂತಿರ್ತಾರಲ್ಲ, ಅಧಿಕಾರ ಒಂದು ಮೋಹ ಬರ್ತಂದ್ರೆ ಅದು ಬಹುಶಃ ನಮ್ಮ ಮುಂದಿನ ಕೆಡಗಾಲಕ್ಕೆ ಬರ್ತೈತಂತ. ನೀವು ಎರಡು ಮೂರು ವರ್ಷಗಳಿಂದಲ್ಲ, ನಾಲ್ಕೈದು ವರ್ಷಗಳಿಂದ ತಿರುಗಾಡಿ ಅನುಕಂಪವನ್ನು ಗಿಟ್ಟಿಸಿಕೊಂಡು ಜನರಿಂದ ಇವತ್ತು ಅನು.
ಜಲ್ದಿ ಆತದ ಅಷ್ಟು ಮಾಡಿ ಕೊಡ್ಬೇಕಾಗ್ತದೆ. ಇದಾಗಲಿಲ್ಲ ಅಂದ್ರೆ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ. ಇದರಲ್ಲಿ ಎಲ್ಲೆಲ್ಲಿ ಏನೇನು ಲೋಪದೋಷ ಇದಾವೆ ನಾವೆಲ್ಲ ನಾವು ಅದನ್ನು ನಾವು ಅಡ್ಡಾಡಿ ನೋಡಿದಾಗ ಒಂದೇ ಮಾತು, ಅಲ್ಲಿ ರಸ್ತೆನೇ ಇಲ್ಲ. ಇವರು ಹೊಡೆಯುವಂಥ ಅಧಿಕಾರ ಯಾರು ಕೊಟ್ಟರು ಇವರಿಗೆ? ಡಿ ಸಿ ಅವ್ರ ಪರ್ಮಿಷನ್ ಇರಲಿ, ಇವ್ರು ಹೊಡಿಬಾರ್ದಾಗಿತ್ತು. ಯಾರೋ ನಾಲ್ಕು ಪಂಚಾಯತಿ ಮೆಂಬರ್ಗಳು ಹೇಳ್ತಾರಂತ ಹೇಳಿ ಇವ್ರು ಬಂದು ಹೊಡೆದಾರಂದ್ರೆ ಇದು ಎಂಥ ಹಾಸ್ಯಾಸ್ಪದ ಇದು. ಎಂಥ ಸ್ಮಾರಕಗಳು ಹೊಡೆದ್ರು, ಅಂಬೇಡ್ಕರ್ ಭವನ ಹೊಡೆದ್ರು, ಹೇಮರೆಡ್ಡಿ ಮಲ್ಲಮ್ಮ ವೃತ್ತ ಹೊಡೆದ್ರು, ಸಂಗೊಳ್ಳಿ ರಾಯಣ್ಣ ವೃತ್ತ ಹೊಡೆದ್ರು, ಮುಂದೆ ಭವನಗಳು ಹೊಡೆದ್ರು.
ಇದೊಂದು ಈ ರೀತಿ ಆಗಲಿಕ್ಕೆ ಕಾರಣೀಕರ್ತರು ಬಹುಶಃ ಇದಕ್ಕೆ ಶಾಸಕರು, ಈ ಭಾಗದ ಶಾಸಕರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ಕೊತೇವೆ. ಏನು ಅವರು ಈ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಎಂ.